ನಮಸ್ಕಾರ. ಇದು ಸೀತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಡಿಕೆ ಪ್ರೊಸೆಸಿಂಗ್ ಯೂನಿಟ್. ನಾವು ಅಡಿಕೆಯನ್ನ ರೈತರಿಗೆ ಸಂಸ್ಕರಣೆ ಮಾಡಿಕೊಡ್ತಕ್ಕಂಥ ಘಟಕ. ಇದನ್ನ ನಾವು ನಬಾರ್ಡ್ನ ಎಂ ಎಸ್ ಸಿ ಯೋಜನೆ, ಮಲ್ಟಿ ಸರ್ವಿಸ್ ಕೋಆಪರೇಟಿವ್ ಸೊಸೈಟಿ ಯೋಜನೆಯಲ್ಲಿ ಈ ಪ್ರಾಜೆಕ್ಟ್ ಅನ್ನ ಪ್ರಾರಂಭ ಮಾಡಿದ್ವಿ. ಇದಕ್ಕೆ ನಮಗೆ ಒಂದು ಕೋಟಿ ಮೂವತ್ತೈದು ಲಕ್ಷ ಖರ್ಚಾಗಿದೆ. ಇದನ್ನ ನಬಾರ್ಡ್ ಡಿ ಸಿ ಸಿ ಬ್ಯಾಂಕ್ನಿಂದ ನಾವು ಒಂದು ಕೋಟಿ ಹತ್ತು ಲಕ್ಷ ಸಾಲವನ್ನು ತಗೊಂಡು ಈ ಯೋಜನೆಯನ್ನು ಮಾಡಿದ್ದೇವೆ. ಇದು ರೈತರು ಅವರ ಬೆಳೆದಿರ್ತಕ್ಕಂಥ ಅಡಿಕೆಯನ್ನ ನಮಗೆ ತಂದು ಕೊಟ್ರೆ ನಾವು ಅಡಿಕೆಯನ್ನ ಸುಲಿದು ಬೇಯಿಸಿ ಒಣಗಿಸಿ ರೈತರಿಗೆ ಕೊಡ್ತಕ್ಕಂಥ ಯೋಜನೆ. ರೈತರಿಗೆ ಈ ತರ ಮೆಷಿನರಿಗಳನ್ನು ಹಾಕೊಳ್ಳೋದು ಮತ್ತೆ ರೈತರು ಬಂಡವಾಳವನ್ನ ಜಾಸ್ತಿ ಉಪಯೋಗಿಸೋದು ಸಣ್ಣ ಸಣ್ಣ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ. ಅವರು ಬರೀ ಬೆಳೆ ಬೆಳೆಯೋದ್ರ ಬಗ್ಗೆ, ಆ ಇಳುವರಿಯನ್ನ ತೆಗೆಯೋದ್ರ ಬಗ್ಗೆ ಗಮನ ಹರಿಸಿದ್ರೆ ಸಾಕು. ಅವರಿಗೆ ಪ್ರೊಸೆಸಿಂಗಿನ ಖರ್ಚು, ಆಳುಗಳ ಹುಡುಕಾಟ ಅಂತ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಡ್ತಾ ಇದ್ದೇವೆ ರೈತರಿಗೆ. ಈಗ ಫಸ್ಟಿಗೆ ಇದೆಲ್ಲ ಮೆಷಿನರಿ ಅಲ್ಲೇ ವರ್ಕ್ ಆಗೋದ್ರಿಂದ ಮೊದಲಿಗೆ ರೈತರು ಇಲ್ಲಿ ತಂದು ಅಡಿಕೆ ಹಾಕಿದ್ರೆ ಅದಾಗೆ ಮಿಷನಿಗೆ ಹೋಗುತ್ತೆ, ಅಲ್ಲಿಂದ ಅದು ಸಾರ್ಟ್ ಆಗುತ್ತೆ. ಎರಡು ಮೂರು ತರ ಘಟಕ ಇದೆ, ಅದರಲ್ಲಿ ಕಸ ಬೇರೆ ಬರುತ್ತೆ, ಸುಲಿದೇ ಇರೋದು ಬೇರೆ ಬರುತ್ತೆ, ಮತ್ತೆ ಸುಲಿದಿರ್ತಕ್ಕಂಥ ಅಡಿಕೆ ಬೇರೆ ಆಗುತ್ತೆ. ಅದನ್ನ ಮತ್ತೊಂದ್ಸರಿ ಇಲ್ಲಿ ಕ್ಲೀನ್ ಮಾಡ್ತೇವೆ, ಮ್ಯಾನ್ಯುಯಲ್ ಆಗಿ ಸ್ವಲ್ಪ ಕ್ಲೀನ್ ಮಾಡ್ತೇವೆ. ಅದು ಕ್ಲೀನ್ ಆದ ನಂತರ ಬೇಯಿಸುವಂತ ಇದಕ್ಕೆ ಹೋಗುತ್ತೆ. ಬೆಂದ ನಂತರ ಅಲ್ಲಿ ಯಾವುದೇ ತರ ತೋಡೋದಿಲ್ಲ, ಅದಕ್ಕೂ ಕೂಡ ಮೋಟರ್ನಲ್ಲೇ ಚೊಗುರು ಕಲರ್ ಆಡ್ ಮಾಡ್ತೀವಿ, ಅದು ಕೂಡ ಚೊಗುರು ಮೋಟರ್ನಲ್ಲಿ ಬರುತ್ತೆ. ವಾಪಸ್ ಅದನ್ನ ಗೇಟ್ ವಾಲ್ ಮೂಲಕ ತೆಗೆದು ಗಾಡಿಯಲ್ಲಿ ಅದನ್ನ ತಗೊಂಡು ನಾವು ಡ್ರೈಯಿಂಗ್ ಯಾರ್ಡಿಗೆ ಹೋಗ್ತೇವೆ ಅಲ್ಲಿಂದ.
ನಾವೇನು ಅಲ್ಲಿ ಬೇಯಿಸಿದ ನಂತರ ಏನು ಡ್ರೈಯಿಂಗ್ ಯಾರ್ಡ್ ಇರ್ತೀವಿ. ಸ್ವಾಭಾವಿಕವಾಗಿ ಬಿಸಿಲಿರುವಾಗ ಬಿಸಿಲಿನಲ್ಲೇ ಒಣಗಿಸ್ತೇವೆ ಅಡಿಕೆ. ಏನು ಸಾಂಪ್ರದಾಯಿಕವಾಗಿ ರೈತರು ಹೇಗೆ ಬಿಸಿಲಿನಲ್ಲೇ ಮೊದಲಿಂದ ಒಣಗಿಸ್ತಾ ಬಂದಿದ್ರು, ಅದೇ ರೀತಿ ಬೇಯಿಸಿದ ನಂತರ ನಾವು ಬಿಸಿಲಿನಲ್ಲೇ ಒಣಗಿಸ್ತೇವೆ. ಅಕಸ್ಮಾತ್ ಮೋಡ ವಾತಾವರಣ ಇತ್ತು, ಸೈಕ್ಲೋನ್ ಇತ್ತು, ಅಂತ ಸಂದರ್ಭದಲ್ಲಿ ನಾವು ಈ ತರ ಡ್ರೈಯಿಂಗ್ ಯೂನಿಟ್ ಅನ್ನ ಮಾಡಿದ್ದೇವೆ. ಇದು ಸೌದೆ ಮುಖಾಂತರ ಬಿಸಿ ಆಗುತ್ತೆ. ಬಿಸಿ ಆದ ನಂತರ ಎಲೆಕ್ಟ್ರಿಕ್ ಮೋಟರ್ ಮುಖಾಂತರ ಹೀಟ್ ಅನ್ನ ಈ ಇದಕ್ಕೆ ಬ್ಲೋ ಮಾಡುತ್ತೆ. ಬ್ಲೋ ಮಾಡಿದ ನಂತರ ಇದು ಆ ಹೀಟ್ ಬಿಸಿ ಗಾಳಿ ಬಂದಾಗ ಇದು ಕೈ ಆಡ್ತಾ ಇರುತ್ತೆ. ಆ ಈ ಯೂನಿಟ್ ಅಲ್ಲಿ ಒಂದು ನಾಲ್ಕು ಗಂಟೆಗೆ ಒಂದು ನಾಲ್ಕು ಕ್ವಿಂಟಲ್ ಅಡಿಕೆನ ಏಯ್ಟಿ ಪರ್ಸೆಂಟ್ ಒಣಗಿಸಬಹುದು ಅಂತ ಯೂನಿಟ್ ಇದು. ಇದು ಬಿಸಿ ಗಾಳಿನಲ್ಲಿ ಡ್ರೈ ಆಗೋದ್ರಿಂದ ಹೆಚ್ಚು ಮಳೆ ಇದ್ದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ರೈತರ ಅಡಿಕೆಗಳು ಹಾಳಾಗದೆ ಇರುವಾಗ ಕಾಪಾಡ್ಕೊಳ್ಳೋದಕ್ಕೆ ಇದಾಗುತ್ತೆ. ಮತ್ತೆ ಇದಲ್ದೇನೆ ಮತ್ತು ಎರಡು ಯೂನಿಟ್ ಇದೆ. ಒಂದೇ ದಿನ ನಾವು ಇದರಲ್ಲಿ ನಾಲ್ಕು ಕ್ವಿಂಟಲ್, ಅವೆರಡು ಕ್ವಿಂಟಲ್, ಹನ್ನೆರಡು ಕ್ವಿಂಟಲ್ ಅಡಿಕೆಯನ್ನ ಮಳೆ ಇದ್ರೂ ಕೂಡ ಒಣಗಿಸುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ಡ್ರೈಯಿಂಗ್ ಯಾರ್ಡ್ ಅಲ್ಲಿ ಮೂವತ್ತು ಕ್ವಿಂಟಲ್ ಅಡಿಕೆ ಯಾವತ್ತೂ ಇರುತ್ತೆ. ಆ ಇದ್ದಂತ ಅಡಿಕೆ ಒಂದೇ ಸರಿ ಒಂದ್ ವಾರ ಹಾಗೆಲ್ಲ ಮಳೆ ಸ್ಟಾರ್ಟ್ ಆದ್ರೆ ಅಡಿಕೆಗಳು ಯಾವುದೇ ರೀತಿ ಹಾಳಾಗದೆ ಇರುವ ಹಾಗೆ ಕಾಪಾಡೋದಕ್ಕೆ ಒಂದೇ ದಿನ ನಾವು ಹನ್ನೆರಡು ಕ್ವಿಂಟಲ್ ಅಡಿಕೆನ ಡ್ರೈ ಮಾಡುವಷ್ಟು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಇದು ಎರಡು ಯೂನಿಟ್ ಬರುತ್ತೆ ಈ ಡ್ರೈಯರ್. ಒಂದು ಬರ್ನಿಂಗ್ ಯೂನಿಟ್, ಮತ್ತೊಂದು ಡ್ರೈಯಿಂಗ್ ಯೂನಿಟ್. ಬರ್ನಿಂಗ್ ಯೂನಿಟ್ಗೆ ನಾವು ಇಲ್ಲಿ ಸೌದೆಯನ್ನು ಹಾಕಿ ಬೆಂಕಿ ಹಾಕಬೇಕು. ಬೆಂಕಿ ಹಾಕಿದ ನಂತರ ಇದರ ಹೀಟು ಬ್ಲೋ ಆಗುತ್ತೆ, ಆ ಡ್ರೈಯಿಂಗ್ ಯೂನಿಟ್ಗೆ ಬ್ಲೋ ಆಗುತ್ತೆ. ಅದು ಅಡಿಗಡೆಯಿಂದ ಬಿಸಿ ಗಾಳಿಯನ್ನು ಅಡಿಕೆಗೆ ತಾಗುತ್ತೆ, ಅಡಿಕೆ ಡ್ರೈ ಆಗ್ತಕ್ಕಂಥ ಯೂನಿಟ್. ಆ ಬರ್ನಿಂಗ್ ಯೂನಿಟ್ ಇಂದ ಬೆಂಕಿ ಹಾಕಿದಾಗ ಅದ್ರಲ್ಲಿ ಬಂದಿರತಕ್ಕಂತ ಹೀಟ್ ಅನ್ನ ಈ ಮೋಟ್ರು ಈ ಡ್ರೈಯಿಂಗ್ ಯೂನಿಟ್ಗೆ ಬ್ಲೋ ಮಾಡುತ್ತೆ. ಹೀಟ್ ಅನ್ನ ತುಂಬಾ ದಬೋದ್ರಿಂದ ಇಲ್ಲಿ ಬಿಸಿ ಗಾಳಿ ಮೇಲೆ ಬರುತ್ತೆ. ಈ ಇದ್ರ ಮೇಲೆ ಅಡಿಕೆ ಹಾಕಿದಾಗ ಆ ಅಡಿಕೆನ ಈ ಯೂನಿಟ್ ಕೈ ಆಡ್ತಾ ಇರುತ್ತೆ, ಯಾವುದೇ ಅಡಿಕೆ ಸುಟ್ಟೋಗಲ್ಲ. ಮತ್ತೆ ಹೀಟ್ ಎಲ್ಲ ಕಡೆಗೂ ಒಂದೇ ರೀತಿ ಯೂನಿಫಾರ್ಮಿಟಿಯಾಗಿ ಹರಿಯೋದ್ರಿಂದ ಈ ಯೂನಿಟ್ ಅಲ್ಲಿ ಅಡಿಕೆ ನಿಧಾನವಾಗಿ ಡ್ರೈ ಆಗ್ತಾ ಬರುತ್ತೆ. ಯಾವುದೇ ಮಾಯಿಶ್ಚರ್ಗಳು ಕೂಡ ಉಳಿಯೋದಿಲ್ಲ, ಅಡಿಕೆ ನಿಧಾನವಾಗಿ ಒಣಗ್ತಾ ಬರುತ್ತೆ ಈ ಯೂನಿಟ್ ಇಂದ. ಇದು ಒಂದು ಸಿರ್ಸಿಯವರಿಂದ ಮಾಡಿಸಿರ್ತಕ್ಕಂಥದ್ದು ಡ್ರೈಯರ್. ಇದು ಸೌದೆ ಹಾಕ್ಬೇಕು, ಸೌದೆಯಿಂದ ಅಡಿಕೆ ಡ್ರೈ ಆಗುತ್ತೆ. ಈ ಈ ತರ ಟ್ರೇಗಳಿರುತ್ತೆ. ಈ ತರ ಟ್ರೇಗೆ ಅಡಿಕೆ ಹಾಕಿ ನಾವು ಇದನ್ನ ಮುಚ್ಚಿಟ್ರೆ ಒಂದು ನಾಲ್ಕರಿಂದ ಐದ್ ಗಂಟೆನಲ್ಲಿ ಅಡಿಕೆ ಪೂರ್ತಿ ಒಣಗುತ್ತೆ. ಅಂದ್ರೆ ಹೀಟು ಎಲ್ಲ ಕಡೆಗೂ ಒಂದೇ ಯೂನಿಫಾರ್ಮಿಟಿಯಾಗಿ ಎಲ್ಲ ಕಡೆಗೂ ಆಗುತ್ತೆ, ಮೇಲೆ ಕೆಳಗೆ ಎಲ್ಲ ಕಡೆಗೂ ಹೀಟು ಓಡಾಡುತ್ತೆ. ಸೌದೆ ಹಾಕಿ ಇದಕ್ಕೆ ಬೆಂಕಿ ಹಾಕ್ಬೇಕು. ಆ ಒಂದ್ಸರಿ ಇದರಲ್ಲಿ ನಾಲ್ಕು ಕ್ವಿಂಟಲ್ ಅಡಿಕೆನ ಒಣಗಿಸ್ಬೋದು. ಒಂದು ನಾಲ್ಕು ಗಂಟೆ ಐದು ಗಂಟೆ ಬೇಕು, ನಾಲ್ಕು ಕ್ವಿಂಟಲ್ ಅಡಿಕೆನ ಒಣಗಿಸ್ಬೋದು ಈ ಯೂನಿಟ್ ಒಂದು ಯೂನಿಟ್ ಅಲ್ಲಿ. ಅಂತದ್ದು ಎರಡು ಯೂನಿಟ್ ಇದೆ ನಮ್ಮ ಹತ್ರ. ನಾಲ್ಕೂವರೆ ನಾಲ್ಕೂವರೆ ಒಂದು ಒಂಬತ್ತು ಕ್ವಿಂಟಲ್ ಅಡಿಕೆನ ಒಂದು ನಾಲ್ಕರಿಂದ ಐದು ಗಂಟೆನಲ್ಲಿ ನಾವು ಒಣಗಿಸ್ಬೋದು.